Hi friends, welcome back to my channel. So ಇವತ್ತಿನ ವಿಡಿಯೋದಲ್ಲಿ ಬಂದು ಮನಿ ಸೇವಿಂಗ್ ಟಿಪ್ಪೇನೆ. ತುಂಬ ಜನ ಕೇಳ್ತಾ ಇದ್ದಿದ್ದಂಥದ್ದು, ಇನ್ನೂ ನಾವೇನು ಮಿಸ್ಟೇಕ್ಸ್ ಮಾಡ್ತೀವಿ, ನೀವು ಅದ್ರ ಬಗ್ಗೆ ಹೇಳಿ, ಸೊ ನೀವು ನಿಮ್ಮ ಲೈಫಲ್ಲಿ ಏನೇನು ನಡೆದಿರತ್ತೆ ಅದ್ರ ಬಗ್ಗೆ ಇಟ್ಟು ಹೇಳಿ ಅಂತೆಲ್ಲನೂ ಕಮೆಂಟ್ ಮಾಡ್ತೀರಾ. ಸೊ ನಿಮಗೆ ನನ್ನ ಕಡೆಯಿಂದ ಒಂದು ದೊಡ್ಡ ಟಿಪ್ಪು, ಇದು ಒಂದು ಮನಿ ಸೇವಿಂಗ್ ಬಂದು ನಿಮ್ಮ ಸೇವಿಂಗನ್ನು ಉಳಿಸುತ್ತೆ, ನೀವು ಉಳಿಸಿರುವಂಥ ಹಣವನ್ನು ಉಳಿಸುತ್ತೆ. ಅಂದರೆ ನೀವೇನು ಒಂದು ವರ್ಷ ಎಲ್ಲ ಕೂಡಿಟ್ಕೊಂಡು ಒಂದು ಲಕ್ಷನೋ ಎರಡು ಲಕ್ಷನೋ ಕೂಡಿಟ್ಕೊಳ್ತಾ ಬಂದಿರ್ತೀರಾ, ಸೇವಿಂಗ್ಸ್ ಅಕೌಂಟಲ್ಲೋ ಇಲ್ಲ ಎಫ್ ಡಿ ಅಲ್ಲೋ ಇಲ್ಲ ಏನೋ ಒಂದು ರೆಕರಿಂಗ್ ಡೆಪಾಸಿಟಲ್ಲೋ ಯಾವುದ್ರಲ್ಲೋ ಇಟ್ಟಿರ್ತೀರ. ಆದರೆ ಇಮಿಡಿಯೇಟಾಗಿ ಈ ಒಂದು ತೊಂದರೆ ಬರುವಾಗ ಏನಾಗುತ್ತೆ ಅಂತಂದರೆ ನಿಮ್ಮ ಸೇವಿಂಗೇನೆ ಹಾಳಾಗೋಗುತ್ತೆ. ಹಾಗಾದರೆ ಏನದು, ಯಾವುದದು ನಾವು ಮಾಡುವಂಥ ದೊಡ್ಡ ಮಿಸ್ಟೇಕ್ ಅಂತಂದರೆ health insurance. So health insurance ಎಲ್ಲರೂ ತಗೋಬೇಕು, ಎಲ್ಲರೂ ಮಾಡಿಸ್ಕೋಬೇಕು. ಇದು ನಾನು ಬಂದು ಯಾಕೆ ಇದನ್ನು ಹೇಳ್ತಿದ್ದೀನಿ ಅಂತಂದರೆ, ಈಗಿನ ಒಂದು ಲೈಫ್ ಸ್ಟೈಲಲ್ಲಿ ಯಾರಿಗೆ ಯಾವ ಟೈಮಲ್ಲಿ ಆರೋಗ್ಯ ಸಮಸ್ಯೆ ಬರುತ್ತೆ, ಯಾರಿಗೆ ಯಾವ ಟೈಮಲ್ಲಿ ಏನಾಗುತ್ತೆ ಅಂತ ಹೇಳೋಕೆ ಬರಲ್ಲ. ನಮ್ಮ ಹತ್ರ ಇಷ್ಟು ದುಡ್ಡು ಇರುತ್ತೆ ಅಂತಲೂ ಹೇಳೋಕೆ ಬರಲ್ಲ. ಯಾವ ಟೈಮಲ್ಲಿ ಏನು ಬೇಕಾದರೂ ಆಗ್ಬೋದು ಅಲ್ವಾ? ಅದನ್ನ ಮನಸ್ಸಲ್ಲಿ ಇಟ್ಕೊಂಡು ನೀವು ಬಂದು ದುಡ್ಡನ್ನ ಕೂಡಿಡ್ತಾ ಹೋಗ್ತೀರಾ. ಇವಾಗ ನನ್ಗೆ ಹೆಲ್ತ್ಗೆ ಬೇಕು, ಒಂದು ಒಂದು ತಿಂಗಳಿಗೆ ಹೆಲ್ತ್ಗೆ ಅಂತೇಳಿ ಒಂದು ಐನೂರು ರೂಪಾಯಿ ಪಕ್ಕಕ್ಕೆ ಹಾಕ್ತೀರಾ. ಡ್ರೆಸ್ ಬಂದು ಒಂದು ಎರಡು ಮೂರು ತಿಂಗಳಿಗೆ ಒಂದ್ಸರಿ ತಗೋತೀರಾ, ಹೆಲ್ತ್ ನೋಡ್ಕೊಳ್ತೀರಾ, ಮನೆಯದು ನೋಡ್ಕೋತೀರಾ, ಮಕ್ಕಳದ್ದು ನೋಡ್ಕೋತೀರಾ, ವೈಫದ್ ನೋಡ್ಕೋತೀರಾ. ಮನೇಲಿ ಹಾಗೆ ಹೋಗ್ತಾ ಹೋಗ್ತಾ ಅದು ವರ್ಕಿಂಗ್ ವಿಮೆನ್ ಆದ್ರೆ ಎಲ್ಲಾನು ಪ್ರತಿಯೊಂದು ಆಲ್ರೌಂಡಾಗಿ ನೋಡ್ಕೊಳ್ತಾ ಹೋಗ್ತೀರಾ. ಆದ್ರೆ ಯಾವುದೋ ಒಂದು ಸಮಯದಲ್ಲಿ ಏನೋ ಒಂದು ಹೆಲ್ತ್ ಪ್ರಾಬ್ಲಮ್ ಆಗಿ ನೀವು ಅಡ್ಮಿಟ್ ಆಗುವಂಥ ಸಿಚುಯೇಷನ್ ಬಂತು ಅಂತಾನೆ ಇಟ್ಕೊಳ್ಳೋಣ, ಏನಾಗುತ್ತೆ? ಇಮಿಡಿಯೇಟ್ ಆಗಿ ನೀವು ಬಂದು ಹತ್ತು ಸಾವಿರ ಕಟ್ಟಿ, ನೀವು ಹತ್ತು ಸಾವಿರ ಮೊದಲೇ ಕಟ್ಟಿಟ್ಟಿರಬೇಕು, ಆಮೇಲೆ ನಾಲ್ಕೈದು ದಿವಸ ಇರಬೇಕು, ಇನ್ನೂ ಒಂದೊಂದು ದಿವಸ ಒಂದೊಂದು ದಿವಸ ಎಕ್ಸ್ಟ್ರಾ ಹೇಳಿದಷ್ಟು ನಮಗೆ ಹಾರ್ಟ್ ಬೀಟ್ ಜಾಸ್ತಿ ಆಗ್ತಾ ಇರುತ್ತೆ. ಅಯ್ಯೋ ಎಲ್ಲಿ ಜಾಸ್ತಿ ಬಂದು ನಮಗೆ ಮನಿ ಆಗುತ್ತೇನೋ, ಎಲ್ಲಿ ನಮಗೆ ಜಾಸ್ತಿ ಏನಂದರೆ ನಮ್ಮ ಎಲ್ಲಿ ಒಂದು ದಿವಸ ಜಾಸ್ತಿ ಆದರೆ ಐದು ಸಾವಿರ ಜಾಸ್ತಿ ಆಗುತ್ತೇನೋ, ಹತ್ತು ಸಾವಿರ ಜಾಸ್ತಿ ಆಗುತ್ತೇನೋ, ಈ ರೀತಿ ಎಲ್ಲನೂ ಅನ್ಕೊಂತೀವಿ. ಸೊ ಇದಕ್ಕೆ ನಾನು ಹೇಳುವಂಥ ವಿಷಯ ಬಂದು ಹೆಲ್ತ್ ಇನ್ಶೂರೆನ್ಸ್ ಸಿಂಪಲಾಗಿ ಮಾಡ್ಕೊಳ್ಳಿ. ನಿಮಗೆ ಫೋನ್ ಪೇಯಲ್ಲೂ ಅವೈಲಬಲ್ ಇರುತ್ತೆ, ಇಲ್ಲಾಂದರೆ ನೀವು ಒಂದೊಂದೊಳ್ಳೆ ಒಳ್ಳೆ ಸ್ಟ್ಯಾಂಡರ್ಡ್ ಹೆಲ್ತ್ ಇನ್ಶೂರೆನ್ಸ್ ಮಾಡಿಸ್ಕೋಬೇಕು ಅಂದರೆ ಸುಮಾರು ಇದ್ದಾವೆ. ನನಗೆ ಗೊತ್ತಿರೋದು ಸ್ಟಾರ್ ಹೆಲ್ತ್ ಇನ್ಶೂರೆನ್ಸ್, ಯಾಕಂದರೆ ನನಗೆ ಇದು ಗೊತ್ತಿರೋದು ಬಿಟ್ಟು ಬೇರೆ ಏನೂ ಹೇಳೋಕ್ಕೆ ಬರಲ್ಲ. ಈಗ ನನಗೆ ಚೆನ್ನಾಗಿ ಗೊತ್ತಿರೋದಂದರೆ ಟೂ ತೌಸಂಡ್ ಫಿಫ್ಟೀನಿಂದ ನಾನು ಮಾಡಿಸಿದ್ದೀನಿ, ಅವಾಗಲಿಂದ ಕಟ್ತಾ ಬಂದಿದ್ದೀನಿ. ಒಂದು ವರ್ಷನೂ ಕೂಡ ನಾನು ಡಿಲೇ ಮಾಡಿದ್ದಿಲ್ಲ, ಎಲ್ಲ ವರ್ಷನೂ ಕಟ್ಟಿದ್ದೀನಿ. ಏನಕ್ಕೆ ಇದು ನಾವು ಮಾಡಿಸ್ಕೊಂಡ್ವಿ ಅಂದರೆ ಮೇಯ್ನಾಗಿ ನಮ್ಮ ಹಸ್ಬೆಂಡ್ಗೆ ಮತ್ತು ನನಗೆ ನನ್ನ ಮಕ್ಕಳಿಬ್ರಿಗೂ ನಾಲ್ಕು ಜನಕ್ಕೂ ಸೇರಿಸಿ ಮಾಡಿಸ್ಕೊಂಡಿರುವಂಥದ್ದು. ಸೊ ಹಸ್ಬೆಂಡ್ ಏಜ್ ಜಾಸ್ತಿ ಆಗ್ತಾ ಆಗ್ತಾ ಇಲ್ಲಿ ಬಂದು ನಮ್ಮ ಒಂದು ಇನ್ಶೂರೆನ್ಸ್ ರೇಟ್ ಕೂಡ ಒಂದೊಂದು ಸಾವಿರ ಜಾಸ್ತಿ ಹೋಗ್ತಾ ಆಗ್ತಾ ಹೋಗುತ್ತೆ. ಕೆಲವು ಟೈಮಲ್ಲಿ ಆಗುತ್ತೆ, ಕೆಲವು ಟೈಮಲ್ಲಿ ಆಗಲ್ಲ. ನಾನು ಕಟ್ಟಿದ್ದು ಸೊ ನಾನು ಕಟ್ಟಿದ್ದು ಬಂದು ಎರಡು ಸಾವಿರದ ಹದಿನೈದರಲ್ಲಿ ಒಂಬತ್ತು ಸಾವಿರದ ಎಂಟುನೂರು ರೂಪಾಯಿ ಫಸ್ಟ್ ಕಟ್ಟಿದ್ದು ಒಂದು ವರ್ಷಕ್ಕೆ. ಸೊ ಮೂರು ವರ್ಷ ಬಂದು ನನಗೆ ಏನಂದರೆ ಕಂಪ್ಲೀಟಾಗಿ ಕಟ್ಟಬೇಕು, ಆವಾಗೇ ಬಂದು ಆಪ್ರೇಷನ್ ಸರ್ಜರೀಸ್ ಎಲ್ಲ ಫ್ರೀ ಅಂತ ಹೇಳಿದ್ರು. ಸೊ ಮೂರು ಲಕ್ಷ ಬಂದು ನಮಗೆ ಒಂದು ವರ್ಷಕ್ಕೆ ಒಂದು ಗ್ಯಾರಂಟೀಡ್ ಆಗಿ ನಮಗೆ ಅದು ಫೆಸಿಲಿಟಿ ಇರುತ್ತೆ. ನಮಗೇನಾದರೂ ಒಂದು ವೇಳೆ ಹೆಚ್ಚು ಕಮ್ಮಿ ಆಯಿತು, ಇಲ್ಲ ನಮಗೇನೋ ಅಂದರೆ ಹೆಲ್ತ್ ವಿಷಯದಲ್ಲಿ ಅಂದಾಗ ನಾವು ಅಡ್ಮಿಟ್ ಆಗಿ ಅದನ್ನು ಬಂದು ಆ ದುಡ್ಡನ್ನು ಬಂದು ನಾವು ರೌಂಡ್ ಅಪ್ ಮಾಡ್ಕೋಬೋದು. ಈಗ ಬಂದು ನಾನು ಹತ್ತತ್ರ ಹನ್ನೆರಡು ಸಾವಿರ ಚಿಲ್ಲರೆ ಏನೋ ಕಟ್ತಾ ಇದ್ದೀನಿ, ಹನ್ನೆರಡು ಸಾವಿರದ ಏಳ್ನೂರು ಆ ಥರ ಏನೋ ಕಟ್ತಾ ಇದ್ದೀನಿ. ಸೊ ಇದು ನಾವು ಮಾಡಿಸಿ ಹತ್ತತ್ರ ಇನ್ನೇನು ಇನ್ನು ಒಂಬತ್ತು ವರ್ಷ ಆಯಿತು, ಈ ಸೆಪ್ಟೆಂಬರ್ ಬಂದರೆ ಒಂಬತ್ತು ವರ್ಷ ಆಗುತ್ತೆ. ಸೊ ಈ ಥರ ಹೆಲ್ತ್ ಇನ್ಶೂರೆನ್ಸ್ ಮಾಡಿಸ್ಕೊಳ್ತಾ ಇರೋದ್ರಿಂದ ನನಗಾದಂತಹ ಬೆನಿಫಿಟ್ಟು, ಅಡ್ಮಿಟ್ ಆಗುವಾಗ ನನಗೆ ಅದು ಬಂದು ಫ್ರೀ ಆಗುತ್ತೆ. ಕೆಲವೊಂದು ಮಾತ್ರ ಒಂದು ಎರಡು ಸಾವಿರ ಮೂರು ಸಾವಿರ ಬಂದು ನನಗೆ ಕಟ್ಟೋ ಥರ ಇರುತ್ತೆ. ಕೆಲವೊಂದು ಮೆಡಿಸಿನ್ಸ್ ಮಾತ್ರ ಅದು ಪ್ರೊವೈಡ್ ಮಾಡಲ್ಲ ಅವರು. ಸೊ ಆ ಥರ ಸರ್ಜರೀಸ್ ಕೂಡ ಫ್ರೀ ಆಗುತ್ತೆ. ಸೊ ಇದು ಬಂದು ನಾನು ಮಾಡಿಸ್ಕೊಂಡಿರುವಂಥದ್ದು ಮೂರು ಲಕ್ಷ ಇರುತ್ತೆ. ಒಂದು ವೇಳೆ ನೀವು ಅವತ್ತಿನ ವರ್ಷ ನೀವು ಅದನ್ನು ಯೂಸ್ ಮಾಡಿಲ್ಲ, ಇವಾಗ ಯಾವುದೋ ಒಂದು ವರ್ಷ ಈ ವರ್ಷ ನೀವು ಮಾಡಿಸ್ತೀರಾ ಅಂದ್ರೆ ನೆಕ್ಸ್ಟ್ ವರ್ಷವರೆಗೂ ನೀವು ಅದನ್ನ ಯೂಸೇ ಮಾಡ್ಕೊಂಡಿಲ್ಲ, ನೀವು ಕಟ್ತಾ ಇರೋಂಥ ದುಡ್ಡು ಯೂಸೇ ಮಾಡ್ಕೊಂಡಿಲ್ಲ, ನೀವು ಅಡ್ಮಿಟೇ ಆಗಿಲ್ಲ ಅಂತಂದರೆ ನಿಮಗೆ ಬಂದು ಹತ್ತು ಪರ್ಸೆಂಟ್ ಅಷ್ಟು ನಮಗೆ ಬೋನಸ್ ಆಗಿ ಕೊಡ್ತಾರೆ. ಸೊ ಇವಾಗ ಒಂದು ಮೂರು ಲಕ್ಷ ಅಂತಂದರೆ ಮೂವತ್ತು ಸಾವಿರ ಎಕ್ಸ್ಟ್ರಾ, ನೆಕ್ಸ್ಟ್ ಇಯರಿಂದ ಮೂರು ಲಕ್ಷದ ಮೂವತ್ತು ಸಾವಿರ. ಆ ವರ್ಷ ಯೂಸ್ ಮಾಡಿಲ್ಲ ಅಂತಂದರೆ ಆ ಥರ ಹೋಗ್ತಾ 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 ಆ ಥರ ಆಗುತ್ತೆ. ನನಗೆ ಬಂದು ಹತ್ತತ್ರ ಐದು ಲಕ್ಷವರೆಗೂ ಇದೆ ಇವಾಗ. ಸೊ ಯೂಸ್ ಮಾಡ್ತಾ ಇಲ್ಲ, ಯಾಕಂದರೆ ನನಗೇನು ಅಂತ ಒಂದು ಅಡ್ಮಿಟ್ ಆಗುವಂಥ ಪರಿಸ್ಥಿತಿಗಳು ಎರಡು ಸಲ ನಾನು ಬಂದು ಅದನ್ನು ನಾನು ಯೂಸ್ ಮಾಡಿಕೊಂಡೆ. ಸೊ ನಾನು ಆದ್ರೂ ಯಾಕೆ ಕಟ್ಕೊಂಡು ಹೋಗ್ತಾ ಇದ್ದೀನಿ ಅಂತಂದರೆ ಫ್ಯೂಚರ್ಗೆ ಅದು ನನಗೆ ಹೆಲ್ಪ್ಫುಲ್ ಆಗಿರುತ್ತೆ. ಕೊರೋನಾ ಟೈಮಲ್ಲಿ ಕೂಡ ನನಗೆ ಯೂಸ್ ಆಗ್ತಿತ್ತು, ಬಟ್ ನಾನು ಯೂಸ್ ಮಾಡ್ಕೊಳ್ಳಿಲ್ಲ. ನಾನು ಗೌರ್ಮೆಂಟ್ ಹಾಸ್ಪಿಟ್ಲಲ್ಲೇ ಸರಿ ಮಾಡಿಕೊಂಡೆ. ಸೊ ಪ್ರೈವೇಟ್ ಪ್ರೈವೇಟ್ ಹಾಸ್ಪಿಟಲ್ಸಲ್ಲೆಲ್ಲ ಆ ಟೈಮಲ್ಲಿ ಜಾಸ್ತಿನೇ ದುಡ್ಡು ಹಣ ಎಲ್ಲ ಕೇಳ್ತಾಯಿದ್ರು. ಸೊ ನನಗೆ ನನಗೂ ನನ್ನ ಮಗನ ಇಬ್ರಿಗೂ ಕೊರೋನಾ ಬಂದಿದ್ರಿಂದ ಒಬ್ಬರಿಗೇನೆ ಹತ್ತತ್ರ ಮೂರು ಲಕ್ಷ ಮೇಲೆ ಖರ್ಚಾಗುತ್ತೆ ಅಂತ ಹೇಳಿದ್ರು. ಸೊ ನನ್ನ ಒಬ್ಳು ಕವರೇಜ್ ಆಗುತ್ತೆ, ಇನ್ನೊಬ್ಬನ ಕೈಯಿಂದ ಹಾಕಬೇಕು ಅಂತ ನಾನು ಅದನ್ನು ದೊಡ್ಡದಾಗಿ ಕನ್ಸಿಡರ್ ಮಾಡಿದೆ. ನಾನು ಗೌರ್ಮೆಂಟ್ ಹಾಸ್ಪಿಟಲಲ್ಲೇ ತೋರಿಸ್ಕೊಂಡೆ, it's okay, ಅದು ನನಗೆ ಸರಿ ಹೋಯ್ತು ದೇವ್ರ ದಯೆಯಿಂದ. ಬಟ್ ನಾನು ಇವಾಗ ಏನು ಹೇಳ್ತೀನಿ ಅಂದರೆ ಹೆಲ್ತ್ ಇನ್ಶೂರೆನ್ಸ್ ತುಂಬಾ ಮುಖ್ಯ. ನೀವು ಇದನ್ನು ಮಾಡಿಸ್ಕೊಳ್ಳಿ, ಖಂಡಿತವಾಗ್ಲೂ ಹೆಲ್ತ್ ಇನ್ಶೂರೆನ್ಸ್ ಎಲ್ಲರ ಮನೇಲೂ ಇರಬೇಕು. ತಿಂಗಳ ತಿಂಗಳ ಕಟ್ಟೋ ಥರ ಇರ್ತವೆ, ಆರು ತಿಂಗಳು ಒಂದ್ಸತಿ ಕಟ್ಟೋ ಥರ ಇರ್ತವೆ. ತುಂಬ ಪಾಲಿಸೀಸ್ ಇದೆ. ನೀವು ಏಜೆಂಟ್ ನಿಮ್ಮ ಏಜೆನ್ಸಿಯಲ್ಲಿ ನೀವು ವಿಚಾರಿಸಿ, ನಿಮಗೆ ಗೊತ್ತಿರುತ್ತಲ್ಲ ಎಲ್ಲಾದರೂ ಇನ್ಶೂರೆನ್ಸ್ ಅವ್ರದ್ದು. ಇಲ್ಲ ನೀವು ಆನ್ಲೈನಲ್ಲಿ ಹೋಗ್ಬಿಟ್ಟು ಗೂಗಲಲ್ಲಿ ಹೋಗಿ ಜಸ್ಟ್ ಹೆಲ್ತ್ ಇನ್ಶೂರೆನ್ಸ್ ಅಂತ ಹಾಕಿದ್ರೇ ಬಂದ್ಬಿಡುತ್ತೆ. ಇಲ್ಲ ಸ್ಟಾರ್ ಹೆಲ್ತ್ ಇನ್ಶೂರೆನ್ಸ್ ನನಗೆ ಬೆಸ್ಟ್ ಅನ್ನಿಸ್ತು, ಯಾಕಂದರೆ ಡಾಕ್ಟರ್ಸ್ ಬೇಗ ಬರ್ತಾರೆ, ಇಂಟ್ರ್ಯಾಕ್ಟ್ ಆಗ್ತಾರೆ, ನಮಗೆ ಡಿಸ್ಚಾರ್ಜ್ ಟೈಮಲ್ಲಿ ಬೇಗ ಹಣ ಬಂದು ಫಂಡ್ ರಿಲೀಸ್ ಆಗುತ್ತೆ. ಮತ್ತು ಅವ್ರ ಕಡೆಯಿಂದ ಡಾಕ್ಟರ್ಸ್ ಬಂದು ನಮ್ಮನ್ನು ವಿಸಿಟ್ ಮಾಡಿ ಮಾತಾಡ್ಸ್ಕೊಂಡು ಹೋಗ್ತಾರೆ. ಸೊ ಚೆನ್ನಾಗಿತ್ತು, ನನಗೆ ಗೊತ್ತಿರೋ ಪ್ರಕಾರ ಬೆಸ್ಟ್ ಅಂತ ಅನ್ನಿಸ್ತು. ಬಟ್ ನೀವು ಇನ್ನೂ ಬೆಸ್ಟ್ ಬೇಕು ಅಂದರೆ ನೀವು ವಿಚಾರಿಸಿ, ಯಾಕಂದರೆ ನಾನು ಬೇರೆ ಯಾವುದಕ್ಕೂ ಹೋಗಲಿಲ್ಲ ಅಲ್ವ, ನಾನು ಇದೊಂದೇ ನೋಡಿರೋದು. ಸೊ ನಿಮಗೆ ಬೇಕು ಅಂದರೆ ರಿಲಯನ್ಸ್ ಇದೆ, ಇನ್ನೂ ಯಾವ್ದ್ಯಾವುದೋ ಇದೆ, ನನಗೆ ಹೆಸರು ಸರಿಯಾಗಿ ಗೊತ್ತಿಲ್ಲ. ಬಟ್ ನೀವು ಆನ್ಲೈನಲ್ಲಿ ವಿಚಾ ನೀವು ವಿಚಾರಣೆ ಮಾಡೋವಾಗ ತುಂಬ ಬರುತ್ತೆ, ಟೋಲ್ ಫ್ರೀ ನಂಬರ್ಸ್ ಬರುತ್ತೆ. ಲ್ಯಾಂಗ್ವೇಜ್ ಪ್ರಾಬ್ಲಮ್ ಇಲ್ಲ, ನಮ್ಗೆ ಯಾವ ಲ್ಯಾಂಗ್ವೇಜ್ ಬೇಕೋ ಆ ಲ್ಯಾಂಗ್ವೇಜ್ ಕ್ಲಿಕ್ ಮಾಡಿ ನಾವು ಕಸ್ಟಮರ್ ಕೇರಲ್ಲಿ ಮಾತಾಡ್ಬಿಟ್ಟು ವಿಷಯ ತಿಳ್ಕೊಬೋದು, ಆನ್ಲೈನಲ್ಲೇ ದುಡ್ಡು ಕಟ್ಬೋದು. ನಮಗೆ ಕಾರ್ಡ್ಸ್ ಬರ್ತವೆ, ನಮಗೆ ಕಸ್ಟಮರ್ I D ಬರುತ್ತೆ, ಆ್ಯಪ್ ಇದೆ, ಸ್ಟಾರ್ ಹೆಲ್ತ್ ಇನ್ಶೂರೆನ್ಸ್ದು ಆ್ಯಪ್ ಇದೆ. ಆ್ಯಪಲ್ಲಿ ನಾವು ಜಸ್ಟ್ ನಮ್ಮದು register mobile number with O T P ಹಾಕುವಾಗ ನಮಗೆ ಜಸ್ಟ್ ಹಾಗೆ ನಮ್ಮ ಐ ಡಿಸ್ ಎಲ್ಲನೂ ಬಂದ್ಬಿಡುತ್ತೆ. ನಮಗೆ ಕಟ್ಟಿರೋದೆಲ್ಲ ಡ್ಯೂ ಡೇಟ್ ಪ್ರತಿಯೊಂದು ತೋರಿಸುತ್ತೆ ಅದರಲ್ಲಿ. ಸೊ ನಾವು ಜ ಜಸ್ಟ್ ಮೊಬೈಲ್ ಇದ್ದರೆ ಸಾಕು, ನಾವು ಬಂದು ಕಾರ್ಡೇ ತೋರಿಸ್ಬೇಕು ಅನ್ನೋದೇನಿಲ್ಲ, ಕಸ್ಟಮರ್ I D ಹಾಕಿದ್ರೆ ಸಾಕು, ಅವರದು ಪ್ರೊಫೈಲ್ ಓಪನ್ ಮಾಡಿಬಿಡ್ತಾರೆ. ಸೊ ಈ ಥರ ಎಲ್ಲನೂ ಬೆನಿಫಿಟ್ ನಾವು ಈ ರೀತಿ ಮಾಡ್ಬೋದು. ಯಾಕಂದರೆ ಒಂದೇ ಸಲ ಐವತ್ತು ಸಾವಿರ ಕಟ್ಟಿ, ಒಂದೇ ಸಲ ಅರವತ್ತು ಸಾವಿರ ಕಟ್ಟಿ, ಎರಡು ಲಕ್ಷ ಕಟ್ಟಿ, ಮೂರು ಲಕ್ಷ ಕಟ್ಟಿ ಅನ್ನೋವಾಗ ಕುಸಿದ್ ಬೀಳೋ ಥರ ಆಗುತ್ತೆ. ಯಾಕಂದರೆ ಅಷ್ಟು ದುಡ್ಡು ನಮ್ಮ ಹತ್ರ ಇರಲ್ಲ ಅಲ್ವಾ. ನಾವು ಕೂಡಿಟ್ಟಿರ್ತೀವಿ, ನಾವು ಎಷ್ಟೋ ದುಡ್ಡುಗಳನ್ನು ನಾವು ಸೇವ್ ಮಾಡಿರ್ತೀವಿ. ಸಣ್ಣ ಪುಟ್ಟದಾಗಿ ಒಂದು ವಾಲೆನೋ, ಒಂದು ಚೈನೋ, ಒಂದು ಬಾಳೆನೋ ತೆಗ್ದಿರ್ತೀವಿ. ಆ ಟೈಮಲ್ಲಿ ಆ ದುಡ್ಡು ಕೂಡ ಸಾಕಾಗಲ್ಲ. ಖಂಡಿತವಾಗ್ಲೂ ಹೇಳ್ತೀನಿ, ಒಡವೆ ಇಡೋವಾಗ ಕೂಡ ನಮಗೆ ಸೆವೆಂಟಿ ಪರ್ಸೆಂಟ್ ದುಡ್ಡು ದುಡ್ಡು ಸಿಗುತ್ತೆ, ಇಲ್ಲ sixty five percent seventy percent ದುಡ್ಡು ನಮಗೆ ಸಿಗುತ್ತಷ್ಟೇ. ಅದು ಬಿಟ್ಟರೆ ಪೂರ್ತಿಯಾಗಿ ದುಡ್ಡು ಕೂಡ ಸಿಗಲ್ಲ ನಮಗೆ. ಯಾಕಂದರೆ ಅವ್ರು ಹಿಡಿದಿಟ್ಕೊಂಡಿರ್ತಾರೆ, ನಾವು ಬಿಡಿಸ್ಕೊಳ್ಬೇಕು, ನಮ್ಗೆ ಲಾ ಅವ್ರಿಗೆ ಲಾಸ್ ಆಗಬಾರ್ದು ಅನ್ನೋ ಕಾರಣಕ್ಕೆ. ಆದಷ್ಟು ಹೆಲ್ತ್ ಇನ್ಶೂರೆನ್ಸ್ ಮಾಡಿಸ್ಕೊಳ್ಳಿ. ತಿಂಗಳಿಗೆ ಒಂದು ಹನ್ನೆರಡು ಸಾವಿರನೋ ಹದಿಮೂರು ಸಾವಿರನೋ ಹದಿನೈದು ಸಾವಿರನೋ ಈ ರೀತಿ ನಾವು ಉಳಿಸ್ತಾ ಹೋಗಿರ್ತೀವಿ. ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಸ್ವಲ್ಪನೇ ಉಳಿಸಿ ವರ್ಷಾನ್ಗಟ್ಲೆ ಕೂಡಿಟ್ಟಿರೋ ದುಡ್ಡನ್ನೆಲ್ಲನೂ ಹಾಸ್ಪಿಟ್ಲ್ ಬಿಲ್ಗೆ ಅಂತ ಕಟ್ಟುವಾಗ ಖಂಡಿತವಾಗ್ಲೂ ಹೊಟ್ಟೆ ಉರಿಯುತ್ತೆ. ಸೊ ವರ್ಷಕ್ಕೆ ಒಂದು ಹದಿನೈದು ಸಾವಿರ ಹದಿನಾರು ಸಾವಿರ ಇನ್ಶ್ ಇನ್ಶೂರೆನ್ಸ್ ಬರುತ್ತಾ, ಕಟ್ ಬಿಟ್ಬಿಡಿ. ಆ ವರ್ಷ ಎಲ್ಲ ನೆಮ್ಮದಿನ, ಬರೋ ವರ್ಷಕ್ಕೂ ಅದು ನಿಮ್ಗಿರತ್ತಾ, ಏನು ತೊಂದರೆ ಆಗಲ್ಲ. ನೆಕ್ಸ್ಟ್ ನೆಕ್ಸ್ಟ್ ಹೋಗ್ತಾ ಹೋಗ್ತಾ ವಯಸ್ಸು ನಮಗೆ ಬರೋದಿಲ್ಲ, ಹೋಗ್ತಾ ಹೋಗುತ್ತೆ. ವಯಸ್ಸೀಗ ನಮ್ಗೆ ಹತ್ತು ವರ್ಷ ಅಂದರೆ ನೆಕ್ಸ್ಟ್ ಹತ್ತು ವರ್ಷಕ್ಕೆ ನಮ್ಗೆ ಇಪ್ಪತ್ತಾಗಿರುತ್ತೆ, ಕಡಿಮೆ ಆಗಲ್ಲ. ಸೊ ಹೆಲ್ತು ಹಾಗೇನೆ ಹೋಗ್ತಾ ಹೋಗ್ತಾ ಹಾಳಾಗ್ತಾ ಹೋಗುತ್ತೆ ಹೆಲ್ತು. ಸೊ ಅದ್ರ ಜೊತೆಗೆ ನಾವು ನಮ್ಮ ನಮ್ಮ ಸೇವಿಂಗ್ಸು ನಾವು ಕಾಪಾಡ್ಕೋಬೇಕು. ಈಗ ನಿಮ್ಮ ಮಕ್ಳ ಎಜುಕೇಷನ್ಗೆ ಅಂತ ಒಂದು ಇನ್ಶೂರೆನ್ಸ್ ಮಾಡಿಸಿರ್ತೀರಾ, ಇಲ್ಲ ಅಂತಂದರೆ ಏನೋ ನಮ್ಮ ಮಗುನ ಡಾಕ್ಟ್ರ್ ಮಾಡಬೇಕು, ನಮ್ಮ ಮಗುನ ಇನ್ಶೂರೆನ್ಸ್, ನಮ್ಮ ಮಗುನ ಇಂಜಿನಿಯರ್ ಮಾಡಬೇಕು, ಇಲ್ಲ ನಮ್ಮ ಮಗುನ ಅಬ್ರಾಡಲ್ಲಿ ಓದಿಸ್ಬೇಕು, ಈ ರೀತಿ ಎಲ್ಲ ದುಡ್ಡು ಕೂಡಿಟ್ಟಿರ್ತೀರಾ. ಏನೋ ಜಸ್ಟ್ ಒಂದು ಡಿಸೀಸ್ ಬಂದು, ಒಂದು ರೋಗ ಅಂತ ಬಂದು ನಾವು ಅಡ್ಮಿಟ್ ಆಗೋವಾಗ ಅದು ಕೂಡಿಟ್ಟಿರೋ ದುಡ್ಡನ್ನೆಲ್ಲ ಇದಕ್ಕೆ ಹಾಕೋ ಹಾಗೆ ಆಗ್ಬಿಡುತ್ತೆ. ಸೊ ನಾನು ಹೇಳೋದು ನೀವು ಒಂಚೂರು ಪೂರ್ತಿಯಾಗಿ ಆಲೋಚನೆ ಮಾಡಿ. ಖಂಡಿತವಾಗ್ಲೂ ನಿಮ್ಗೆ ಈ ವಿಡಿಯೋದಲ್ಲಿ ನಾನು ಹೇಳ್ತಾ ಇರೋದು ಏನು ಅನ್ನೋದು ಅರ್ಥ ಆಗುತ್ತೆ. ತುಂಬ ಜನ ನೆಗ್ಲೆಕ್ಟ್ ಮಾಡ್ತೀರಾ, ಅಯ್ಯೋ ಆರೋಗ್ಯನ ಏನು ಅಡ್ಮಿಟ್, ನಾವೇನು ಅಡ್ಮಿಟ್ ಆಗ್ತೀವಿ, ಇಲ್ಲಿವರೆಗೂ ನಾನು ಅಡ್ಮಿಟ್ ಆಗಿಲ್ಲ ಇದುವರೆಗೂ, ಏನೇ ನೆಕ್ಸ್ಟ್ ವರ್ಷ ನಾನು ಅಡ್ಮಿಟ್ ಆಗಕ್ಕೋತೀನಿ ನೀವು ಅನ್ಕೋಬೋದು. ಬಟ್ ಲೈಫ್ ಬಂದು ನಾವು ಪ್ರಿಡಿಕ್ಟ್ ಮಾಡೋ ಹಾಗಿರಲ್ಲ, ನಾವು ಅನ್ಕೊಂಡಂಗೆ ಖಂಡಿತವಾಗ್ಲೂ ಇರಲ್ಲ. ಕೆಲವು ಟೈಮಲ್ಲಿ ಬಕ್ಬಾರ್ಲಿ ಬೀಳೋ ಟೈಮ್ ಕೂಡ ಕೆಲವೊಂದು ಟೈಮ್ಗಳಲ್ಲಿ ಮನುಷ್ಯರಿಗೆ ಬಂದೇ ಬರುತ್ತೆ. ಈಗ ನಾವು ಚೆನ್ನಾಗೇ ಇದ್ದೀವಿ ಅಂತ ಅನ್ಕೋಬೋದು, ಬಟ್ ಕೆಲವು ಟೈಮಲ್ಲಿ ನಾವು ಮುಗ್ಗರಿಸ್ತೀವಿ, ಕೆಲವು ಟೈಮಲ್ಲಿ ಎದ್ದು ನಿಂತ್ಕೋತೀವಿ, ಅನ್ಕೊಳಕ್ಕಾಗದೇ ಇರೋ ಅಷ್ಟು ಮಟ್ಟಿಗೆ ಪಾಸಿಟಿವ್ ಆಗಿರ್ತೀವಿ, ಕೆಲವು ಟೈಮಲ್ಲಿ ಎದುರು ನೋಡದೇ ಇರೋ ಅಷ್ಟು ಮಟ್ಟಿಗೆ ನೆಗೆಟಿವ್ ಕೂಡ ನಮ್ಮ ಲೈಫಲ್ಲಿ ಬಂದು ಹೋಗುತ್ತೆ. ಸೊ ಈ ಟೈಮಲ್ಲಿ ನಾವೇನು ಏನಾಗಬೇಕು ಅಂದರೆ ಎಚ್ಚೆತ್ಕೋಬೇಕು, ನಾವು ಮುಗ್ಗರಿಸ್ದಾಗೆ ನಮ್ಮನ್ನು ನಾವು ನೋಡ್ಕೋಬೇಕು, ದುಡ್ಡನ್ನು ಕೂಡಿಟ್ಕೋಬೇಕು, ಸಂಪಾದನೆ ಮಾಡಿಟ್ಕೋಬೇಕು. ಸೊ ಆ ಸಂಪಾದನೆಯಲ್ಲಿ ಒಂಚೂರು ದುಡ್ಡನ್ನು ನಾವು ಬಂದು ಹೆಲ್ತ್ ಇನ್ಶೂರೆನ್ಸ್ ಮಾಡ್ಕೋಬೇಕು. ಸೊ ನಮ್ಗೇನಾದರೂ, ನಮಗೆ ಅಂತಲ್ಲ, ಫ್ಯಾಮಿಲಿಯಲ್ಲಿ ಎಷ್ಟು ಜನ ಇರ್ತಾರೆ ಅಷ್ಟು ಜನದಲ್ಲಿ ಯಾರಿಗಾದ್ರೂ ಏನಾದರೂ ಒಂದು ಚೂರು ಹೆಲ್ತ್ ಇಶ್ಯೂಸ್ ಅಂದರೂ ಕೂಡ ಅದ್ರಲ್ಲಿ ರಿಕವರಿ ಆಗುತ್ತೆ. ಬಟ್ ಇನ್ಶೂರೆನ್ಸಲ್ಲಿ ಇನ್ನೊಂದು ನೆಗೆಟಿವ್ ವಿಷಯ ಏನು ಗೊತ್ತಾ, ಅಡ್ಮಿಟ್ ಆದರೆ ಮಾತ್ರ, ಟ್ವೆಂಟಿ ಫೋರ್ ಅವರ್ಸ್ ಮೇಲೆ ಅಡ್ಮಿಟ್ ಆದರೆ ಮಾತ್ರನೇ ನಮ್ಗೆ ಅದು ರಿಕವರಿ ಆಗಿ ಫಂಡ್ ರಿಲೀಸ್ ಆಗೋದು.
ಜಸ್ಟ್ ಹೋಗಿ ಬರೋದಕ್ಕೆ ಚೆಕಪ್ಗೆಲ್ಲ ಯೂಸ್ ಆಗಲ್ಲ. ಸೊ ಅದು ಒಂದು ಮನಸ್ಸಲ್ಲಿರಲಿ. ಮತ್ತು ಮೂರು ವರ್ಷ ಕಂಪ್ಲೀಟಾಗಿ ಕಂಟಿನ್ಯೂಸ್ ಆಗಿ ಕಟ್ಟಿದ್ರೇ ಸರ್ಜರೀಸು ಎಲ್ಲನೂ ನಮಗೆ ಕೊಡ್ತಾರೆ, ಫ್ರೀಯಾಗಿ ಮಾಡಿಸ್ ಮಾಡಿ ಮಾಡ್ಕೊಳ್ಳೋಕ್ಕೆ ಅವಕಾಶ ಇದೆ. ಆದರೆ ಮೂರು ವರ್ಷ ಕಟ್ಟೇ ಇಲ್ಲ, ಒಂದು ವರ್ಷ ಕಟ್ಟಿದ್ದೀನಿ, ಎರಡು ವರ್ಷ ಕಟ್ಟಿದ್ದೀನಿ, ನನಗೆ ಸರ್ಜರಿ ಅಂದರೆ ಖಂಡಿತವಾಗ್ಲೂ ಆಗಲ್ಲ. ಈ ನಾರ್ಮಲ್ ಡೆಲಿವರೀಸು ಮತ್ತು ಬಂದು ಕೆಲವೊಂದು ಜ್ವರ ನಗ ಒಂಥರ ನಮಗೇನಾದರೂ ತೊಂದರೆ ಆದರೆ ಅಡ್ಮಿಟ್ ಆಗೋ ಪರಿಸ್ಥಿತಿಗಳು, ಇನ್ಫೆಕ್ಷನ್ಸ್ ಇಂಥವಕ್ಕೆಲ್ಲನೂ ಆಗುತ್ತೆ. ಒಂದು ವೇಳೆ ಸರ್ಜರಿ, ಸಿ ಸೆಕ್ಷನ್ ಮತ್ತು ಕಿಡ್ನಿ ಆಪ್ರೇಷನ್ನು, ಹಾರ್ಟು ಮತ್ತು ಲಿವರ್ಗೆ ಏನಾದರೂ ತೊಂದರೆ ಇಲ್ಲ, ಗ್ಲಾಡ್ ಬ್ಲ್ಯಾಡರ್ಸ್ಗೆ ಏನಾದರೂ ಪ್ರಾಬ್ಲಮ್ಮು, ಏನಾದರೂ ಒಂದು ಪ್ರಾಬ್ಲಮ್ ಏನಾದರೂ ನಮಗಿದೆ, ಅಡ್ಮಿಟ್ ಆಗಬೇಕು ಸರ್ಜರಿ ಅಂತಂದರೆ ತ್ರೀ ಇಯರ್ಸ್ ಕಂಪ್ಲೀಟಾಗಿ ಕಟ್ಟಿರಬೇಕು. ಈಗ ನೀವು ಟೂ ತೌಸಂಡ್ ಟ್ವೆಂಟಿ ಫೋರ್ ಅಂದರೆ twenty four to twenty five, twenty six, twenty seven ನೀವು ಯಾವ ಡ್ಯೂ ಡೇಟ್ ಕಟ್ಟಿದ್ದೀರಾ ಜಾನ್ವರಿ ಅಂದರೆ ಟ್ವೆಂಟಿ ಸೆವೆನ್ ಜಾನ್ವರಿ ಪೂರ್ತಿ ಕಂಪ್ಲೀಟ್ ಆಗಿರಬೇಕು. ಒಂದು ತಿಂಗಳು ಕಮ್ಮಿ ಇದ್ರೂ ಅವ್ರು ಬಂದು ಒಪ್ಕೊಳ್ಳಲ್ಲ. ಸೊ ಇದೆಲ್ಲ ಕಂಡೀಷನ್ಸ್ ಇದ್ದಾವೆ. ನೀವು ಇನ್ಶೂರೆನ್ಸ್ ಮಾಡಿಸ್ಕೊಳ್ಳುವಾಗ ಒಂಚೂರು ಕಂಡೀಷನ್ಸ್ನು ಕೇಳ್ಕೊಳ್ಳಿ. ಯಾಕಂದರೆ ಕೆಲವು ಏಜೆಂಟ್ಗಳು ಏನು ಮಾಡ್ತಾರೆ ಅಂದರೆ ಇರೋ ಬರೋ ಸುಳ್ಳೆಲ್ಲ ಹೇಳಿ ಇನ್ಶೂರೆನ್ಸ್ ಮಾಡಿಸ್ತಾರೆ ನಮ್ಮ ಕೈಲಿ. ಅದು ಸು ತಪ್ಪು, ಅದು ಶುದ್ಧ ತಪ್ಪು. ನೀವು ಡೈರೆಕ್ಟಾಗಿ ಮೈನ್ ಬ್ರಾಂಚ್ಗೆ ಹೋಗಿ ವಿಷಯ ತಿಳ್ಕೊಳ್ಳಿ. ಇಲ್ಲಾಂದರೆ ಆನ್ಲೈನಲ್ಲಿ ಸುಮಾರು ವೆಬ್ಸೈಟ್ಸಲ್ಲಿ ನಿಮಗೆ ಇನ್ಫಾರ್ಮೇಷನ್ ಅವೈಲೇಬಲ್ ಇದೆ, ನೀವು ಅದನ್ನು ತಿಳ್ಕೊಂಡು ನೀವು ಮಾಡಿಸ್ಕೊಳ್ಳಿ, ಓಕೆನಾ? ಸೊ ನಾನು ಹೇಳ್ತಾ ಇರುವಂಥ ಈ ಟಿಪ್ಸು ನೀವು ಅನ್ಕೋಬೋದು ವರ್ಷ ಆದರೆ ಕಟ್ಟಬೇಕು ವೇಸ್ಟ್ ಅಂತ, ಬಟ್ ನಾನು ಹೇಳೋ ವಿಷಯ ಒಂದು ಸತಿ ಅಡ್ಮಿಟ್ ಆಗಿ ಅಷ್ಟು ದುಡ್ಡನ್ನು ಸೇವಿಂಗ್ಸಿಂದ ತೆಗೆದು ಅಡ್ ಹಾಸ್ಪಿಟ್ಲಿಗೆ ಅಂತ ಕೊಡೋವಾಗ ಆ ನೋವಾಗುತ್ತಲ್ಲ, ಅಷ್ಟೇ ಏನಿಲ್ಲ. ಸೊ ನಾನು ಅನ್ಕೊ ನಾನು ಹೇಳ್ತಿರೋದನ್ನ ನೀವು ಒಂದು ಸ್ವಲ್ಪ ಮನ್ಸಾರೆ ಯೋಚನೆ ಮಾಡಿ, ಖಂಡಿತವಾಗ್ಲೂ ನಿಮ್ಮ ಫ್ಯಾಮಿಲಿನೂ ಸೆಕ್ಯೂರ್ ಆಗಿರುತ್ತೆ, ನಿಮ್ಮ ದುಡ್ಡು ಸೆಕ್ಯೂರ್ ಆಗಿರುತ್ತೆ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಖಂಡಿತವಾಗ್ಲೂ ನಿಮ್ಗೆ ಯೂಸ್ಫುಲ್ ಆಗಿರುತ್ತೆ ಅನ್ಕೋತೀನಿ. ಮನಿ ಸೇವಿಂಗಿಗೆ ಒಂದು ದೊಡ್ಡ ಮೈಲುಗಲ್ಲು ಇದು ನಾನು ಇವಾಗ ನಿಮ್ಗೆ ಹೇಳ್ತಿರೋದು, ಓಕೆನಾ? ಇಷ್ಟು ದಿವಸ ಹೇಳಿದ್ದೆಲ್ಲ ಒಡವೆ ತಗೊಳ್ಳೋದಕ್ಕೆ, ಸೈಟ್ ತಗೊಳ್ಳೋದಕ್ಕೆ, ಮನೆ ತಗೊಳ್ಳೋದಕ್ಕೆ, ನಾವು ಏನಾದರೂ ಮಕ್ಕಳ ಸ್ಕೂಲ್ ಫೀಸ್ಗೆಲ್ಲ ಹೇಳಿರ್ತೀನಿ. ಬಟ್ ಇವತ್ತು ಹೇಳ್ತಿರೋದು ದೊಡ್ಡ ವಿಷಯ ನಮ್ಮ ಹೆಲ್ತ್ಗೆ ಅಲ್ವಾ? ಕೆಲವು ಟೈಮಲ್ಲಿ ಸೇವಿಂಗ್ಸ್ ಕೂಡ ಸಾಕಾಗಲ್ಲ, ಬಟ್ ಇದರಲ್ಲಿ ನಮ್ಗಾಗುತ್ತೆ ಮೂರು ಲಕ್ಷ, ಒಂದೊಂದು ಟೈಮ್ ನಾಲ್ಕು ಲಕ್ಷ. ಈಗೇನಾದರೂ ಒಂದು ವೇಳೆ ಜಾಸ್ತಿ ಮಾಡಿದ್ದಾರೆ ಏನೋ ನನಗೆ ಸರಿಯಾಗಿ ಗೊತ್ತಿಲ್ಲ, ಬಟ್ ನನಗಿರುವಂತಹ ಲಿಮಿಟೆಡಲ್ಲಿ ಇಷ್ಟಿದೆ. ನೀವಿನ್ನೂ ನಮಗೆ ಜಾಸ್ತಿ ಬೇಕು, ಒಂದು ವರ್ಷಕ್ಕೆ ಹತ್ತು ಲಕ್ಷ ಇರಬೇಕು ಲಿಮಿಟು ಅಂದರೆ ನಾವು ಜಾಸ್ತಿ ಕೂಡ ಕಟ್ಬೋದು. ನೀವು ಬೇಕಾದರೆ ಎಲ್ಲನೂ ವಿಚಾರಿಸ್ಕೊಳ್ಳಿ, ನಿಮಗೆಲ್ಲನೂ ಇನ್ಫಾರ್ಮೇಷನ್ ಸಿಗುತ್ತೆ. ನಾವು ತ್ರೀ ಲ್ಯಾಕ್ಸ್ ಮಾತ್ರನೇ ಮಾಡಿಸ್ಕೊಂಡಿರೋದು, ಇಯರ್ ಇಯರ್ಲಿ ತ್ರೀ ಲ್ಯಾಕ್ಸ್ಗೆ ನಮಗೆ ಕವರೇಜ್ ಇರಬೇಕು. ಸೊ ನಾವು ಬಳಸಿಲ್ಲ ಅಂದರೆ ಅದು ಬೋನಸ್ ಕೂಡ ಸೇರುತ್ತೆ. ನಾವು ತ್ರೀ ಇಯರ್ಸ್ ಆಫ್ಟರ್ ಏನಾಗುತ್ತೆ ಅಂತಂದರೆ ನಾವು ಐದು ಸಾವಿರ ಕೂಡ ಒಂದು ದಿವ್ಸಕ್ಕೆ ರೂಮ್ ರೆಂಟ್ ಕೊಡ್ತೀವಲ್ಲ ಹಾಸ್ಪಿಟ್ಲಲ್ಲಿ ಫೀಸು, ಅದು ಕೂಡ ರೂಮ್ ನಾನು ತಗೊಳ್ಳೋ ಅಷ್ಟು ಮಟ್ಟಿಗೆ ನನಗೆ ಫೆಸಿಲಿಟಿ ಇದೆ. ಒಂದೊಳ್ಳೆ ರೂಮ್, ಪ್ರೈವೇಟ್ ರೂಮ್ ತೊಗೋಬೋದು, ಒಂದೊಳ್ಳೆ ಸ್ಪೆಷಲಿಸ್ಟನ್ನು ಕನ್ಸಲ್ಟ್ ಮಾಡ್ಬೋದು. ಸೊ ನಾನು ಹೇಳಿದಾಗೆ ನಾಲ್ಕು ಲಕ್ಷ ಐದು ಲಕ್ಷವರೆಗೂ ಖರ್ಚು ಮಾಡೋಷ್ಟು ಇದೆ. ಬಟ್ ನಿಮ್ಗೆ ಇನ್ನೂ ಕವರೇಜ್ ಬೇಕು ಅಂದರೆ ನಿಮ್ಗೆ ಇನ್ನೂ ಕವರೇಜ್ ಸಿಗುತ್ತೆ, ನೀವು ಆಪ್ಷನ್ ಕೂಡ ಇದೆ, ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ, ಓಕೆನಾ? ಸೊ ವರ್ಷಕ್ಕೆ ಎಲ್ಲೋ ಒಂದು ಹದ್ ಹನ್ನೆರಡರಿಂದ ಇಪ್ಪತ್ತು ಸಾವಿರ ಹೆಲ್ತ್ಗೆ ಅಂತ ಪಕ್ಕಕ್ಕೆ ಹಾಕೋದ್ರಲ್ಲಿ ಏನೂ ತಪ್ಪಿಲ್ಲ, ಓಕೆನಾ? ಯಾಕಂದರೆ ಆ ಥರ ಅವಸರ ಅಂತ ನಿಮ್ಮ ಹೆಂಡತಿ ಮಕ್ಕಳನ್ನ ಕಂಡವ್ರ ಮನೆ ಬಾಗಿಲಿಗೆ ಕಳಿಸ್ಬೇಡಿ. ಒಡವೆಗಳನ್ನ ಎತ್ಕೊಂಡೋಗಿ ಬ್ಯಾಂಕ್ಗೋ ಸೇಟು ಅಂಗಡಿಗೋ ಕಳಿಸ್ಬೇಡಿ. ಇಲ್ಲ ಸೇವಿಂಗ್ಸ್ ಅನ್ನ ತೆಕ್ ತೆಕ್ಕೊಂಡು ಬಂದು ಮುಖ ಸಪ್ಪೆ ಹಾಕ್ಕೊಂಡು ಅಯ್ಯೋ ಸೇವಿಂಗ್ಸ್ ಎಲ್ಲ ಹೋಯ್ತಲ್ಲ ಅಂತ ಬಿಲ್ ಕಟ್ಟೋ ಅವಶ್ಯಕತೆನೂ ಇಲ್ಲ. ಇನ್ಶೂರೆನ್ಸ್ ಇತ್ತಾ ಜಮ್ಮಂತ ಆರಾಮಾಗಿ ಹೋದ್ವಾ, ಯಾವ ಹಾಸ್ಪಿಟ್ಲ್ ಇಂಡಿಯಾದಲ್ಲಿ ಹಾಸ್ಪಿಟ್ಲಲ್ಲಿ ಹೋಗಿ ಮಲ್ಕೋಬೋದು ಆರಾಮಾಗಿ. ಒಂದು ವೇಳೆ ಇಂಟರ್ನ್ಯಾಷನಲ್ ಲೆವೆಲಲ್ಲೂ ಇವಾಗೆಲ್ಲನೂ ತುಂಬಾ ಅವೈಲೇಬಲ್ ಇದೆ. ನೀವು ಅಬ್ರಾಡ್ಗೆಲ್ಲ ಓಡಾಡ್ತೀರಿ ಅನ್ನೋದಾದರೆ ಅಲ್ಲಿ ಹೋದಾಗ ಹೆಲ್ತ್ ಏನೋ ಪ್ರಾಬ್ಲಮ್ ಆಯಿತು ಅಂದರೆ ಅಲ್ಲೂ ಕೂಡ ಅಡ್ಮಿಟ್ ಆಗೋ ಫೆಸಿಲಿಟೀಸ್ ಕೂಡ ಈಗ ನಮಗೆ ಇಂಡಿಯಾದಲ್ಲಿ ಒಳ್ಳೊಳ್ಳೆ ಇನ್ಶೂರೆನ್ಸ್ಗಳಿದ್ದಾವೆ. ಚೆಕ್ ಮಾಡಿ ನೀವು ಮಾಡಿಸ್ಕೊಳ್ಳಿ, ಓಕೆನಾ? ಯಾಕಂದರೆ ನನಗೆ ಸರಿಯಾಗಿ ಗೊತ್ತಿಲ್ಲ, ನನಗೆ ಗೊತ್ತಿರೋದು ಹೆಲ್ತ್ ಇನ್ಶೂರೆನ್ಸ್ ಸ್ಟಾರ್ ಮಾತ್ರನೇ. ತುಂಬ ನಾನು ಅಡ್ವರ್ಟೈಸ್ ನೋಡೋದ್ರಿಂದ, ನಾನು ಕೆಲವೊಂದು ಫೋನಲ್ಲಿ ನೋಡೋದ್ರಿಂದ ಹೇಳ್ತಿದ್ದೀನಿ ಅಷ್ಟೇ. ನೀವು ಚೆನ್ನಾಗಿ ವಿಚಾರಿಸ್ಬಿಟ್ಟು ನೀವು ಮಾಡಿಸ್ಕೊಳ್ಳಿ, ಓಕೆನಾ? ಖಂಡಿತವಾಗ್ಲೂ ಈ ಫೆಸಿಲಿಟೀಸ್ ಎಲ್ಲನೂ ಇದ್ದಾವೆ, ಸುಳ್ಳಂತೂ ನಾನು ಹೇಳ್ತಿಲ್ಲ, ಓಕೆನಾ? ನೀವು ವೆಬ್ಸೈಟ್ಗಳಲ್ಲಿ ಇರ್ತವೆ, ನೀವು ಗೂಗಲ್ಗೆ ಹೋಗಿ ಜಸ್ಟ್ ಹೆಲ್ತ್ ಇನ್ಶೂರೆನ್ಸ್ ಅಂತ ಹಾಕಿದ್ರೇ ಸಾಕು, ಕಂಪ್ಲೀಟ್ ಮಾಹಿತಿ ನಿಮಗೆ ಬರುತ್ತೆ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಬಗ್ಗೆ ನಿಮ್ಗೆ ಏನು ಅನಿಸ್ತು? ಖಂಡಿತವಾಗ್ಲೂ ಯೋಚನೆ ಮಾಡೋ ಥರ ತಾನೇ ಇದೆ. ಯೋಚನೆ ಮಾಡಿ ಪ್ರಾಸೆಸ್ ಮಾಡ್ಕೊಳ್ಳಿ. ಬಾಯ್.